ಏ ಪೋ, ಸರಿ, ನೀರು ಆಡಬೇಡ. ತೆಗಿ ಕಪ್ಪೆ, ಕೈ ತಕೋ. ಬಿಡ್ಬೋಡು ಅದಕ್ಕೆ ನಾತು ಕೈ ತೆಗಿ.
ಮತ್ತೆ ಹೊಡೆದ್ರಲ್ಲ, ಮತ್ತೆ ಸೆಕೆಂಡ್ ಓಡ್ತದ.
ಮರಿ ಮೇಕೆ.
ಚರ್ಮ ಇಲ್ಲದಲ್ಲ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೇವೆ ನೋಡ್ರಿ. ಟೈಮ್ ಅಂತೂ 4 ಆಗ್ಯದ್ರಿ ಈಗ. ಇವತ್ತಂತೂ ಹೊಲಕ್ಕೆ ಹೋಗಿಲ್ರಿ, ಯಾಕಂದ್ರೆ ಮಳೆ ಜೋರಾಗಿ ಬಂದಿತ್ತು ರಾತ್ರಿ. ಹಾಗಾಗಿ ಹುಡುಗರದ ಸಾಲಿ ಭೀ ಸುಟ್ಟಿ ಇತ್ತು ರೀ ಇವತ್ತು. ಚೆನ್ನೊಂದು ಸುಟ್ಟಿ ಇತ್ತು. ಗೌಡಂದದ ಮುಂಜಾತ ಬಾರತಕ್ಕ ಐತಲ್ರಿ, ಇವತ್ತು ಐತಾರಿತ್ತು, ಹೋಗಿ ಬಂದಾರ. ಇವತ್ತಂತೂ ನಾಳೆಗಂತೂ ರಕ್ಷಾಬಂಧನ ಅಲ್ರಿ. ಅಂದ್ರೆ ಹುಣ್ಣಿ ದಿನ ಅಂತೂ ಕಟ್ಟಿಲ್ರಿ ನಾವು. ನಾಳಿನ ಸೋಮವಾರ, ಸೋಮವಾರ ದಿನ ಕಟ್ಟೋದ್ರೈತೆ ಅಂತ ಹೇಳ್ಕೇಸಿಂದ ಹುಣ್ಣಿ ದಿನ ಕಟ್ಟಿದ್ದಿಲ್ಲ. ಏಕೆಂದ್ರೆ ತಮ್ಮ ಬೇರೆ ಬೆಂಗ್ಳೂರ್ಕಿದ್ದನಲ್ರಿ. ಅದಕ್ಕೆ ಅವನೇ ಹೊಂಟಾನ್ರಿ ಇವತ್ತು. ಇವತ್ತು ಯಾಕಂದ್ರೆ ಇವತ್ತೇ ಬಂದಾನ್ರಿ ನಾ ಬೆಂಗ್ಳೂರ್ದು. ಅಂದ್ರೆ ಈ ಕಡೆ ಏನು ಬಂದಿದ್ದಿಲ್ಲ. ಫಸ್ಟ್ ಆ ಕಡೆ ಊರಿಗೆ, ಅವ್ರ ಊರಿಗೆ ಹೋಗಿದ್ರಿ ಅಕ್ಕರ ಬಲ್ಲಿ. ಅಲ್ಲಿದು ಈಗ 4, 3ಕ್ಕದ ಅಲ್ಲಿದ್ದು ಬಂದಾನಂತ್ರಿ. ಇನ್ನ ಹೇಳಿದ್ರೆ ಯಾಕೆ ಹೋಗ್ಯಾನಂತ ಹೇಳ್ಕೇಸಿಂದ. ಇವತ್ತಂತೂ ನಮ್ಮ ಚೆನ್ನು ಅಂತೂ ಫುಲ್ ಖುಷಿದಾಗಳ ರೀ. ಯಾಕಂದ್ರೆ ಅವ್ರ ಮಾಮ ಹೊಂಟಾನ ಇವತ್ತ. ಇವತ್ತ ನಮ್ಮ ತಮ್ಮ ಅಂತೂ ಹೊಂಟಾರ್ರಿ. ಈಗ ಎಷ್ಟಂದ್ರೆ ಗಾಡಿ ಮೇಲೆ ಹೊಂಟಾರ ಬಸ್ಸಿಗೆನ. ಯಾಕಂದ್ರೆ ನಾಳೆಗೆ ಮತ್ತೆ ಅರ್ಜೆಂಟ್ ಹೋಗೋ ಅಂದ್ರೆ ಅವನು 2 ದಿನ ಕಾಲೇಜ್ ಸುಟ್ಟಿ ಕೊಟ್ಟಿತ್ತಂತ್ರಿ. ಅದಕ್ಕೆ ರಾಖಿ ಹುಣ್ಣಿ ಒಂದು ಬಂದು 2 ದಿನ ಸಾಲಿಗೂ ಸುಟ್ಟಿ ಕೊಟ್ಟದ ಅಂತ ಹೇಳ್ಕೇಸಿಂದ ಇವತ್ತು ಬಂದು ಮತ್ತೆ ನಾಳೆಗೆ ನಿಂದ್ರಂಗಿಲ್ಲ ಅವನು, ಹುಣ್ಣಿ ಒಂದದ ಅಂತ ಹೇಳ್ಕೇಸಿಂದ ಈ ಕಡೆ ಹೊಂಟಾನ. ಮತ್ತು ಇನ್ನು ಕಾಲೇಜ್ ಚಾಲು ಆಗ್ಯಾವ್ರಿ ಈಗ. ಸುಮ್ಮ 2 ದಿನ ಹಬ್ಬಕ್ಕಾಗಿ ಸುಟ್ಟಿ ಕೊಟ್ಟಿತ್ತು ಅಂತ ಹೇಳ್ಕೇಸಿಂದ ಬಂದಿದ್ದ. ಇನ್ನೇ ಹೊಂಟಿರೈತ್ರಿ ಆಂಟಿಗ. ಹಾಂ.
ಬೆಲ್ಲ ಮಾಮ ಬರ್ತಾನ.
ಹ್ಞೂ, ಬೆಲ್ಲು ಮಾಮ ಬರ್ತಾನ.
ನಾ ತಲಿ ಎಣ್ಣೆ ಹಟ್ಟಕುನಿ.
ಹ್ಞೂ, ಚಲೋ ಹಾಕೊಂಡಿದ್ದೆ ತಲೆಗೆ ಎಣ್ಣೆ.
ಅಡ್ಗೆ ನಾ ಮಾಡ್ಬೇಕ್ರಿ ಈಗ. ಇನ್ನೊಂದು ಸ್ವಲ್ಪ ನಿಂತ ಮಾಡೋದೈತೆ ಅಂತ ಹೇಳ್ಕೇಸಿಂದ ಮಾಡಿದ್ದಿಲ್ಲ. ಅಡ್ಗೆ ಅಂತೂ ಮಾಡ್ಬೇಕ್ರಿ ಸಂಜೆಗೆ. ಚೆನ್ನು ಅಂತೂ ಒಂದಿಷ್ಟ ಬಿಳಿ ಬಟ್ಟೆ ಒಗೆದು ಹಾಕಿದ್ರಿ ಈಗ. ಯಾಕಂದ್ರೆ ನಾಳೆಗೆ ಸಾಲ್ಯಾಗ ಒಂದು ಫಂಕ್ಷನ್ ಐತ್ರಿ. ಅಂದ್ರೆ ಮಾತೃ ಪಿತೃ ಪೂಜೆ ಅಂತೇಳಿ ಮಾಡ್ತಾರಲ್ರಿ, ವರ್ಷಿಗೊಮ್ಮೆ ಮಾಡ್ತಾರೆ. ಅದ ಪೂಜೆ ಇತ್ತು, ಅದಕ್ಕಾಗಿ ಎಲ್ಲ ಬಿಳಿ ಬಟ್ಟೆ ಒಗೆದು ಹಾಕಿದ್ದೆ ಹುಡುಗರ್ದು. ನಾಳೆಗೆ ಅವ್ರದ್ದು ಬಿಳಿ ಬಟ್ಟೆನೇ ಇದ್ದವು, ಇನ್ನೂ ಭೀ ಒಗೆದು ಹಾಕೀನಿ. ಅದಕ್ಕೆ ಅವೆಲ್ಲ ಒಣಗಿವೆಲ್ಲ ನಮ್ಮ ಚೆನ್ನು ಅಂತೂ ಗಂಟು ಕಟ್ಟಿ ತೆಗೆದಿಡ್ಲತ್ತೇವ್ರಿ. ಚಪಾತಿ ಮಾಡ್ಬೇಕ್ರಿ ನಾ ಈಗ. ಹಿಟ್ಟಂತೂ ನಾದಿಲ್ಲಿನ ಒಂದು ಸ್ವಲ್ಪ ದೌಡನೆ ಮಾಡತ್ತೀರಿ. ಟೈಮ್ ಎಷ್ಟಾಗ್ಯದಂದ್ರೆ 5 ಆಗ್ಯದ್ರಿ. ಯಾಕಂದ್ರೆ ಮಾಡಿ ಭಾಳ ಆಗ್ಯದ್ರಿ. ಸುಮ್ಮ ಸಂಜೆ ಕಡೆ ಮತ್ತು ಮಳೆ ಅದ ಬರ್ತದಂತೇಳಿ ಚಪಾತಿ ಮಾಡ್ಬೇಕಲ್ಲದೀನಿ. ಅದ್ರಾಗ ಬೇರೆ ನಮ್ಮ ತಮ್ಮ ಬೇರೆ ಹೊಂಟಾನ್ರಿ, ನಾ ಎಲ್ಲಿ ಹೊಂಟಾನೇನ ಹೊಂಟಾನಂತ ಹೇಳ್ಯಾರ.
ಒಳಗೆ ಹೋಗಿ ಜನ ಬರ್ತೈತೆ.
ಮಾಡತ್ತೀನಿ ರೀ. ಇನ್ನು ಈಗ ಫಸ್ಟ್ ಹಂಚಿಟ್ಟಿನಿ. ಮಾಡ್ತೀನಿ. ಚಪಾತಿ ಅಂತೂ ಮಾಡೀನಿ ರೀ. ಇನ್ನೇ ಇಷ್ಟ ಸಾಂಬಾರು ಮಾಡಬೇಕು. ಸಾಂಬಾರ್ದು ಎದ್ರದಂದ್ರೆ ಸಾಂಬಾರು ಮಾಡತ್ತಿದ್ರ ಮಸಾಲೆ ಸಾಂಬಾರ್ಗೆ ಏನಂದ್ರೆ ಒಂದು ಉಳ್ಳಾಗಡ್ಡಿ, ಈರುಳ್ಳಿ, ಹೋಳಿ ಎಣ್ಣೆ ಹಚ್ಚಿ ಹುರ್ಕೊಂಡಿದ್ದೆ ಚೆಂದಾಗಿ. ಅದಿಷ್ಟು ಕೊಬ್ಬರಿ ಹುರ್ಕೊಂಡಿನಿ. ಇನ್ನು ಮಸಾಲೆ ಅದು ಹಾಕಿಸಿಂದ ಇದೆಲ್ಲ ಚಟ್ನಿ ಎಲ್ಲ ಕುಟ್ಟಬೇಕ್ರಿ, ಕೊಬ್ಬರಿ ಮತ್ತು ಮಸಾಲೆ. ಈಗ ಸಾಂಬಾರಂತೂ ಪಾಣಿ ಹೊಡ್ಲತ್ತೀನಿ ರೀ. ಖಾರ ಅಂತೂ ಇದ್ರಾಗೆ ಹಾಕ್ಬಿಟ್ಟೇನಿ ಒಂದು ಸ್ವಲ್ಪ ಖಾರ ಕುದಿಲ್ಲ ಅಂಥೇಳಿ. ಮಸಾಲೆ ಎಲ್ಲ ಹಿಂದ್ಗಡೆ ಹಾಕೊಂಡ್ಬಿಡ್ತೀನಿ ರೀ. ಖಾರ ಅಂತೂ ಕುದ್ದದ್ರಿ. ಈಗ ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ. ಈಗ ಒಂದು ಚರಿಗೆ ನೀರು ಹಾಕೊಂಡ್ಬಿಟ್ಟಿನಿ. ಜಾಸ್ತಿ ಏನು ಮಾಡಂಗಿಲ್ಲ ರೀ, ಯಾಕಂದ್ರೆ ಚಪಾತಿಯಾಗ ಜಾಸ್ತಿ ಇದು ಪಲ್ಯ ಅಂತೂ ಜಾಸ್ತಿ ಹೋಗಂಗಿಲ್ಲ. ಒಂದು ಸ್ವಲ್ಪ ಮಸಾಲೆ ಅದೆಲ್ಲ ಹೆಚ್ಚಿ ಜಾಸ್ತಿ ಇರ್ತಲ್ಲ ರೀ ಹೆಚ್ಚ, ಹಂಗಾಗಿ ಸ್ವಲ್ಪನೇ ಮಾಡತ್ತಿದ್ದು ನಾನು. ಈಗ ಸಾಂಬಾರಂತ ಮಾಡೋದಾಗ್ಯದ್ರಿ. ಇದಕ್ಕೆ ಒಂದಿಷ್ಟು ಮಸಾಲೆ ಹಾಕೊಳತ್ತೀನಿ. ಒಂದು ಇದು ಮಸಾಲೆ ರೀ, ಗರಂ ಮಸಾಲೆ. ಈಗ ಹೊಲ್ದಾಗ ಬಂದರಿ ಅವ್ರು ಭೀನು. ನಮ್ಮ ತಮ್ಮಂತೂ ಎಷ್ಟಕ್ಕಂದ್ರೆ ಮತ್ತು ಇದಾಗಿತ್ತು ರೀ. ಅವನು ಬರ್ಬೇಕಾದ್ರೆ ಒಂದು ಸ್ವಲ್ಪ ನಸಿಕೆ ಆಗಿತ್ತು, ಯಾಕಂದ್ರೆ ಆದಾಗ ಮಳೆ ಜೋರು ಹೊಂಟಿತೈತ್ರಿ, ಅದಕ್ಕಾಗಿ ಲೇಟ್. ಇದು ಕೊಬ್ಬರಿ ಕುಟ್ಕೊಳತ್ತೀನಿ ರೀ ನಾ. ಮಿಕ್ಸರ್ಗೆ ಹಾಕಿಲ್ರಿ, ಕಲ್ಗಲ್ದಾಗ ಕುಟ್ಟತ್ತಿದ್ದ ಕುಟ್ಟಿನ್ರಿ. ಈಗ ಇದಕ್ಕೆ ನಾನು ಇನ್ನೊಂದಿಷ್ಟು ಉಳ್ಳಾಗಡ್ಡಿ ಕುದಿಸಿಟ್ಟಿದ್ನಲ್ರಿ, ಅವು ಹಾಕ್ಲತ್ತೀನಿ.
ಅದಿಲು ಸಣ್ಣದಿಲು ಸಣ್ಣದು. ಹಾಯ್.
ಇಚ್ಚಕಾಯಿ ಒಂದೇ ಗಲ್ಲ ಏಯ್ ಒಂದೇ ಬಲ್ಲಿ ಬರ್ತದೆ. ಸರಿ. ಒಂದೇ.
ಒಂದೇ ಗಲ ಕೊಡು.